ಬೆಂಗಳೂರಲ್ಲಿ ನಡೆದಿರುವಂತಹ ಒಂದು ಸ್ಫೋಟ, ಮನೆಯೊಂದರಲ್ಲಿ ನಡೆದಿರುವಂತಹ ನಿಗೂಢ ಸ್ಫೋಟ ಈಗಾಗಲೇ ಬೆಂಗಳೂರಿನ ಜನರನ್ನು ಬೆಚ್ಚಿ ಬೀಳಿಸಿರುವಂಥದ್ದು. ಬೆಂಗಳೂರಿನ JP ನಗರದಲ್ಲಿ ಈ ಸ್ಫೋಟ ಸಂಭವಿಸಿತ್ತು. ಓರ್ವನ ಸಾವಾಗಿದೆ. ಇದರಲ್ಲಿ ಮನೆಯೊಂದರಲ್ಲಿ ಕುಕ್ಕರ್ ಸ್ಫೋಟಗೊಂಡಿರುವಂಥದ್ದು. ಇದರಲ್ಲಿ ಇಬ್ಬರು ತೀವ್ರವಾಗಿ ಗಾಯಗೊಂಡಿದ್ದರು. ಗಾಯಗೊಂಡ ನಂತರ ಆ ಅರೆ ಬೆಂದಂತಹ ಸ್ಥಿತಿಯಲ್ಲಿನೇ, ಬಾಡಿ ಬೆಂದಂತಹ ಸ್ಥಿತಿಯಲ್ಲಿನೇ ಅವರು ನಡ್ಕೊಂಡು ಹೊರಗಡೆ ಕೂಡ ಬಂದರು. ಅಲ್ಲಿಂದ ಆಟೋ ಹತ್ಕೊಂಡು ಅವರು ಹಾಸ್ಪಿಟ್ಲಿಗೆ ಹೋಗಿರುವಂಥ ಘಟನೆಯು ಕೂಡ ನಡೆದಿದೆ. ಆದರೆ ಈ ಬ್ಲಾಸ್ಟ್ ಆಗ್ತಾ ಇದ್ದಂತೆಯೇ ಸಹಜವಾಗಿಯೇ ಇಂಡಿಪೆಂಡೆನ್ಸ್ ಡೇಗೆ ಹತ್ತಿರ ಇರುವ ಸಂದರ್ಭದಲ್ಲಿ ಇಬ್ಬರು ಯುವಕರು ಇದ್ದಂತಹ ರೂಮ್ನಲ್ಲಿ ಇಂಥದ್ದೊಂದು ಬ್ಲಾಸ್ಟ್ ಆಗಿದೆ ಅಂತ ಹೇಳಿದಾಗ ಸಹಜವಾಗಿಯೇ ಇದರ ಬಗ್ಗೆ ಅನುಮಾನಗಳು ಕೂಡ ಬಂದಿದೆ. ಪೊಲೀಸರು ಕೂಡ ಸ್ಥಳಕ್ಕೆ ಹೋಗಿದ್ದಾರೆ. ಪರಿಸ್ಥಿತಿಯನ್ನು ಅವಲೋಕನ ಮಾಡಿದ್ದಾರೆ. ಮನೆಯಲ್ಲಿದ್ದಂತಹ ವಸ್ತುಗಳೆಲ್ಲವೂ ಕೂಡ ಛಿದ್ರ ಛಿದ್ರವಾಗಿದ್ವು. ರೂಮ್ನ ಒಳಗಡೆ ಬ್ಲಾಸ್ಟ್ ಆಗಿರೋದು ಸ್ಪಷ್ಟವಾಗಿತ್ತು. ರೂಮ್ನ ಹೊರಭಾಗದಿಂದ ನೋಡಿದಾಗ ಫುಲ್ ಏನು ಬೆಂಕಿ ಹೊತ್ತಿ ಉರಿತಾ ಇದ್ದಂತಹ ದೃಶ್ಯವೂ ಕೂಡ ಕಂಡು ಬಂದಿತ್ತು. ಇದಾದ ನಂತರ ಮನೆಯಲ್ಲಿದ್ದ ವಸ್ತುಗಳೆಲ್ಲ ಛಿದ್ರ ಆಗಿರುವಂಥದ್ದು, ಇನ್ನು ಸಿಲಿಂಡರ್ನ ಅಡುಗೆ ಪಾತ್ರೆಗಳು, ಸಿಲಿಂಡರು, ಅಡುಗೆ ಪಾತ್ರೆಗಳು, ಕಬ್ಬಿಣದ ವಸ್ತುಗಳು ಇವೆಲ್ಲವೂ ಕೂಡ ಬ್ಲಾಸ್ಟ್ ಆಗಿರುವಂಥದ್ದು ಗೋಚರಿಸ್ತಾ ಇದ್ವು. ಇಲ್ಲಿ ಬಹಳ ಮುಖ್ಯವಾಗಿ ಇಬ್ಬರು ಗಾಯಾಳುಗಳಾಗಿರುವಂಥದ್ದು. ಇಬ್ಬರು ಗಾಯಾಳುಗಳಾಗಿದ್ದು ಅವರನ್ನು, ಅದರಲ್ಲೂ ಗಾಯಾಳು ಒನ್ ಇದಾರಲ್ಲ, ಈತ ಬಹುತೇಕ ಆತ ಮೃತ ಮೊಹಸೀನ್ ಇರಬೇಕು. ಮೊಹಸೀನ್ ನ ಪರಿಸ್ಥಿತಿ ಹೇಗಿತ್ತಂದರೆ ಇಡೀ ಕಂಪ್ಲೀಟಾಗಿ ಆತರ ಮೈ ಮೇಲೆ ಇರೋ ಬಟ್ಟೆಗಳೆಲ್ಲವೂ ಕೂಡ ಸುಟ್ಟು ಹೋಗಿರುವಂಥದ್ದು ಮತ್ತು ಆತರ ಬಾಡಿ ಕಂಪ್ಲೀಟಾಗಿ ಬರ್ನ್ ಆಗಿದ್ದಿತ್ತು. ಆತ ಅದೇ ಸ್ವರೂಪದಲ್ಲಿ ಆತ ನಡ್ಕೊಂಡು ಬಂದಿದ್ದ. ನಂತರ ಆತನನ್ನು ಕೂಡ ಹಾಸ್ಪಿಟ್ಲಿಗೆ ಸೇರಿಸಲಾಯಿತು. ಇನ್ನೊಬ್ಬ ಗಾಯಾಳುವನ್ನು ಆಟೋದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಂತಹ ಫೋಟೋವು ಕೂಡ ಸಿಕ್ಕಿರುವಂಥದ್ದು. ಇದನ್ನು ನೋಡಿದಾಗ ಏನಾಗಿದೆ ಅನ್ನೋದ್ರ ಬಗ್ಗೆ ಬಹಳಷ್ಟು ಅನುಮಾನ ಬಂದಿದೆ. ಇಷ್ಟು ಅನುಮಾನ ಬರ್ತಾ ಇದ್ದಂತೆಯೇ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಹಾಗೆಯೇ NIA ಕೂಡ ಸ್ಥಳಕ್ಕೆ ಬಂದಿರುವಂಥದ್ದು, ಬಾಂಬ್ ನಿಷ್ಕ್ರಿಯ ದಳದವರು ಕೂಡ ಸ್ಥಳಕ್ಕೆ ಬಂದಿರುವಂಥದ್ದು. ಯಾಕೆ ಹಾಗಾದರೆ ಇಷ್ಟೆಲ್ಲ ಈ ನಿಗೂಢ ಸ್ಫೋಟದ ಸುತ್ತಲೂ ಸೃಷ್ಟಿಯಾದಂತಹ ಅನುಮಾನ ಯಾವ ಸ್ವರೂಪದ್ದು ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಇದು ಆ ಒಂದು ಘಟನೆ ನಡೆದಂತಹ ಸ್ಥಳದಲ್ಲಿದ್ದಂತಹ ದೃಶ್ಯವನ್ನು ಕೂಡ ನಾವು ನೋಡ್ತಾ ಇದ್ವಿ, ಹೇಗಿತ್ತು ಅಂತೇಳಿ. ಇಲ್ಲಿ ಬಹಳ ನಿಗೂಢ ಸ್ಫೋಟಕ್ಕೆ ಆಗಿರುವಂಥದ್ದು ಏನೇನು ಆಗಿದೆ ಅನ್ನೋದನ್ನು ನೋಡ್ತಾ ಹೋಗೋದಾದರೆ, ಸ್ಫೋಟದ ಪರಿಣಾಮವಾಗಿ ಮೊಹಿಸೀನ್ ಅನ್ನುವಂತಹ ಹುಡುಗ ಸಾವಿಗೀಡಾಗಿದ್ದಾನೆ. 60-65% ಆತನ ಮೈ ಮೇಲೆ ಸುಟ್ಟ ಗಾಯಗಳಾಗಿದ್ವು. ಗಾಯಾಳು ಸಮೀರ್ಗೂ ಕೂಡ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಆತನಿಗೂ ಕೂಡ 50% ಸುಟ್ಟ ಗಾಯಗಳಾಗಿದ್ದಾವೆ ಅನ್ನುವಂಥ ರಿಪೋರ್ಟ್ ಇದೆ. ಸದ್ಯಕ್ಕೆ ಆತನಿಗೆ ಏನು ಪ್ಲಾಸ್ಟಿಕ್ ಸರ್ಜರಿ ಡಿಪಾರ್ಟ್ಮೆಂಟ್ನಲ್ಲಿ ಅಲ್ಲಿ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ ವಿಕ್ಟೋರಿಯಾ ಹಾಸ್ಪಿಟಲ್ನಲ್ಲಿ. ಆತನನ್ನು ಬದುಕಿಸುವಂಥ ಒಂದು ಪ್ರಯತ್ನ ನಡೀತಾ ಇದೆ. ಏನಾಗಿದೆ, ಘಟನೆ ಏನಾಗಿದೆ ಅಂತ ಎಕ್ಸಾಕ್ಟ್ ಆಗಿ ತಿಳ್ಕೊಳ್ಳುವಂಥದ್ದು ಕೂಡ ಬಹಳ ಮುಖ್ಯ ಆಗುತ್ತೆ ಇಂತಹ ಪ್ರಕರಣಗಳಲ್ಲಿ. ಇನ್ನು ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಟು ಇಬ್ಬರು ಕೂಡ ಮಲಗಿದ್ರು ಅನ್ನುವಂಥದ್ದು ಸದ್ಯಕ್ಕೆ ಸಿಕ್ಕಿರುವಂಥ ಮಾಹಿತಿ. ಆದರೆ ಅವರು ಆ ಕ್ಷಣದಲ್ಲಿ ಏನು ಹೊರಗಡೆ ಬಂದಾಗ ಅವರು ಹೇಳಿರುವಂತಹ ಮಾಹಿತಿಯನ್ನು ಆಧರಿಸಿ ಕೂಡ ಈ ವಿಚಾರ ಇರುವಂಥದ್ದು. ಹಲವು ಬಾರಿ ವಿಷಲ್ ಬಂದರೂ ಕೂಡ ಎಚ್ಚರ ಆಗಲಿಲ್ಲ. ಅಂದರೆ ಕುಕ್ಕರಲ್ಲಿ ರೈಸ್ ಇಟ್ಟಿರ್ತಾರೆ, ಅದು ಏನು ವಿಷಲ್ ಬರ್ತಾ ಇರುತ್ತೆ. ವಿಷಲ್ ಬಂದರೂ ಕೂಡ ಇವರಿಗೆ ಎಚ್ಚರ ಆಗಿಲ್ಲ. ಕುಕ್ಕರ್ ವಿಷಲ್ ವೇಳೆ ಗ್ಯಾಸ್ ಕೂಡ ಲೀಕ್ ಆಗಿದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಕ್ಕಿರುವಂಥ, ಬಹುಶಃ ಅದು ಗ್ಯಾಸ್ ವಿಷಲ್ ಬರುವಂಥ ಸಮಯದಲ್ಲಿ ಅದರಿಂದ ಹೊರಗಡೆ ನೀರು ಕೂಡ ಹೊರಗಡೆ ಬಂದು ನಂತರ ಗ್ಯಾಸ್ ಆರಿ ಅಲ್ಲಿ ಮತ್ತೆ ಏನೋ ಗ್ಯಾಸ್ ಲೀಕ್ ಆಗ್ತಿತ್ತ, ಏನಾಗಿದೆ ಅನ್ನೋದ್ರ ಬಗ್ಗೆ ಯಾವುದೇ ಸ್ಪಷ್ಟತೆ ಇಲ್ಲ. ಹೇಗೆ ಅಲ್ಲಿ ಬೆಂಕಿ ಹತ್ತಿಕೊಳ್ತು ಅನ್ನೋದ್ರ ಬಗ್ಗೆ ಕೂಡ ಸ್ಪಷ್ಟತೆ ಇಲ್ಲ. ಗ್ಯಾಸ್ ಲೀಕ್ ಆಗಿ ಮನೆ ತುಂಬ ಗ್ಯಾಸ್ ಕೂಡ ಹರಡ್ಕೊಂಡಿತ್ತು. ಈ ಸಂದರ್ಭದಲ್ಲಿಯೇ ಕುಕ್ಕರ್ ಬ್ಲಾಸ್ಟ್ ಆಗಿ ಬೆಂಕಿ ಹತ್ಕೊಂಡಿದೆ ಅನ್ನುವಂತಹ ಒಂದು ಮಾಹಿತಿ ಸದ್ಯಕ್ಕೆ ಸಿಕ್ಕಿರುವಂಥದ್ದು. ಇನ್ನು ಮಲಗಿದ್ದವರ ಮೇಲೂ ಕೂಡ ಬೆಂಕಿ ಬಿದ್ದು, ಅಂದರೆ ಇವರಿಬ್ಬರು ಕೂಡ ಮಲ್ಕೊಂಡಿದ್ರು, ಕುಕ್ಕರನ್ನು ಸ್ಟವ್ ಮೇಲೆ ಇಟ್ಟು ಮಲ್ಕೊಂಡಿದ್ರು. ನಂತರ ಏನೋ ಬ್ಲಾಸ್ಟ್ ಆಗಿದೆ, ಇಬ್ಬರು ಕೂಡ ಸುಟ್ಟ ಗಾಯಗಳೊಂದಿಗೆ ಹೊರಗಡೆ ಬಂದಿದ್ದಾರೆ. ಉತ್ತರ ಪ್ರದೇಶ ಮೂಲದ ಮೊಹಸಿನ್ ಮತ್ತು ಸಮೀರ್ ಅನ್ನುವಂಥ ಇಬ್ಬರು ಯುವಕರು, ಇಬ್ಬರು ಫೋಟೋವನ್ನು ಕೂಡ ಸಿಕ್ಕಿರುವಂಥದ್ದು. ಆ ಇಬ್ಬರು ಯುವಕರು ಜೊತೆಯಲ್ಲೇ ವಾಸ ಇದ್ರು ಅಂತೇಳಿ. ಸಮೀರ್ಗೆ 55% ಗಾಯಗಳಾಗಿದ್ದು ಗಂಭೀರ ಸ್ಥಿತಿಯಲ್ಲಿದ್ದಾನೆ. ಆತನೂ ಕೂಡ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಇನ್ನು ಸಲೂನ್ ಶಾಪ್ನಲ್ಲಿ ಇವರಿಬ್ಬರು ಕೂಡ ಕೆಲಸ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಇಬ್ಬರು ಕೂಡ ಸಲೂನ್ ಶಾಪ್ನಲ್ಲಿ ಕೆಲಸ ಮಾಡ್ತಾ ಇದ್ರು ಅಂತೇಳಿ. ಹಾಗೆಯೇ ಯಾಕೆ ಇಲ್ಲಿ ಅನುಮಾನ ಬಂದಿರುವಂಥದ್ದು ಯಾವ ಕಾರಣಕ್ಕಾಗಿದೆ ಅಂದರೆ, ಒಂದು ಬಹಳ ಮುಖ್ಯವಾಗಿ ಇಲ್ಲಿ ಆಗಿರುವಂಥದ್ದು ಕುಕ್ಕರ್ ಸ್ಫೋಟ ಆಗಿದೆ ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ಅನುಮಾನಕ್ಕೆ ಕಾರಣ. ಮತ್ತು ಬೆಂಗಳೂರಿನಲ್ಲಿ ಇಂತಹ ಘಟನೆ ಆದಂತಹ ಸಂದರ್ಭದಲ್ಲಿ ಅದರಲ್ಲಿ ಸುಟ್ಟ ವೈರ್ಗಳು ಕೂಡ ಅಲ್ಲಿ ಕಾಣ್ತಾ ಇದ್ವು. ಹೀಗಾಗಿ ಏನಾದರೂ, ಯಾಕಂದರೆ ಕುಕ್ಕರ್ ಬ್ಲಾಸ್ಟ್ ಬೇರೆ ಬೇರೆ ಕಡೆಗಳಲ್ಲಿ ಆಗಿರುವಂಥದ್ರ ಬಗ್ಗೆ ನಮ್ಮಲ್ಲಿ ಉದಾಹರಣೆಗಳಿದ್ದಾವೆ. ರಾಮೇಶ್ವರಂ ಕೆಫೆಯ ಉದಾಹರಣೆಯು ಕೂಡ ನಮ್ಮ ಮುಂದೆ ಇರುವಂತಹ ಕಾರಣಕ್ಕಾಗಿಯೇ NIA ಅಧಿಕಾರಿಗಳು ತಕ್ಷಣಕ್ಕೆ ಅಲ್ಲಿ ಭೇಟಿ ಕೊಟ್ಟಿದ್ದಾರೆ. ಅವರು ಅಲ್ಲಿ ಭೇಟಿ ಕೊಟ್ಟು ಪರಿಶೀಲನೆಯನ್ನು ನಡೆಸಿದ್ದಾರೆ. ಏನಾಗಿದೆ ಅನ್ನೋಂಥ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. FSL ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅಂದರೆ ಮಾಮೂಲಿ ಏನೋ ಬ್ಲಾಸ್ಟ್ ಆಗುವಂಥ ಸಮಯ, ಅಂದರೆ ಲೈಕ್ ಸಿಲಿಂಡರ್ ಬ್ಲಾಸ್ಟ್ ಆಗುವಂಥದ್ದನ್ನ ನೋಡಿದ್ವಿ. ಇದು ಸ್ಟವ್ ಮೇಲೆ ಇಟ್ಟಿದ್ದಂತಹ ಕುಕ್ಕರ್ ಬ್ಲಾಸ್ಟ್ ಆಗಿದೆ, ಅದರಿಂದಾಗಿ ಇಡೀ ಮನೆ ಹೊತ್ಕೊಂಡಿದೆ ಅಂತ ಹೇಳಿದಾಗ ಸಹಜವಾಗಿಯೇ ಬಹಳಷ್ಟು ಅನುಮಾನಗಳಿಗೆ ಕಾರಣ ಆಗುತ್ತೆ. ಏನಾಗಿರ್ಬೋದು? ಮತ್ತು ಇಬ್ಬರು ಯುವಕರು ಮಾತ್ರನೇ ಇದ್ದರು. ಬಾಂಬ್ ನಿಷ್ಕ್ರಿಯ ದಳ ಕೂಡ ಬಂದು ಪರಿಶೀಲನೆಯನ್ನು ನಡೆಸಿದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನಾಗಿದೆ ಅನ್ನುವಂತಹ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಇದೆಲ್ಲವೂ ಕೂಡ ಆಗಿದ್ದು ನಿನ್ನೆ. ಸ್ಫೋಟದ ಆ ಕ್ಷಣ ಹೇಗಿತ್ತು ಅನ್ನೋಂಥ ನಾವು ನೋಡ್ತಾ ಹೋಗೋದಾದರೆ, ನಿನ್ನೆ ಮಧ್ಯಾಹ್ನ 2 ಗಂಟೆಯ ಹೊತ್ತಿನಲ್ಲಿ ಸ್ಫೋಟ ಸಂಭವಿಸಿದೆ. ಬಹುತೇಕ ನಿನ್ನೆ ಮಂಗಳವಾರ ಇದ್ದಂಥ ಕಾರಣದಿಂದಾಗಿ ಸಲೂನ್ ಶಾಪ್ ಕೂಡ ರಜಾ ಇರುತ್ತೆ. ಸಲೂನ್ ಶಾಪ್ನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಯುವಕರು ಮಧ್ಯಾಹ್ನ ಹೊತ್ತಲ್ಲಿ ಊಟ ಮಾಡೋದಕ್ಕೆ ಕುಕ್ಕರ್ ಮೇಲೇನೋ ಇಟ್ಟು ನಂತರ ಮಲಗಿದ್ದಾರೆ. ಅಲ್ಲೇ ನಿದ್ದೆ ಜಾರಿರುವಂಥ ಸಾಧ್ಯತೆ ಇರುತ್ತೆ. ಮಧ್ಯಾಹ್ನ 2:15 ವೇಳೆಗೆ ಪುಟ್ಟೇನಹಳ್ಳಿಯ ಪೊಲೀಸರು ಅಲ್ಲಿಗೆ ಸ್ಥಳಕ್ಕೆ ಬಂದಿದ್ದಾರೆ. ಈ ಬ್ಲಾಸ್ಟ್ ಆಗಿದೆ ಅಂತ ಗೊತ್ತಾಗ್ತಾ ಇದ್ದಂತೆ ಸ್ಥಳೀಯರು ಹೇಳಿದ ತಕ್ಷಣಕ್ಕೆ ಮಧ್ಯಾಹ್ನ 2:27ಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಕೂಡ ಸ್ಥಳಕ್ಕೆ ಆಗಮಿಸಿದರು. ಇದಾದ ನಂತರ ಮಧ್ಯಾಹ್ನ 3 ಗಂಟೆಯ ವೇಳೆಗೆ ಗಾಯಾಳುಗಳನ್ನು ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿತ್ತು. ಅಂದರೆ ಅಲ್ಲಿ ಬೆಂಕಿ ನಂದಿಸಿದ ನಂತರ ಅವ್ರನ್ನ ಹೊರಗಡೆ ಎಳೆದು ಅವ್ರನ್ನ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಮಧ್ಯಾಹ್ನ 2 ಗಂಟೆಯ ವೇಳೆಗೆ ಇವತ್ತು NIA ತಂಡದ ಪರಿಶೀಲನೆಯನ್ನು ಮಾಡಿದೆ. ಅಂದರೆ ನಿನ್ನೆ ಆಗಿರುವಂತಹ ಘಟನೆಗೆ ಸಂಬಂಧಪಟ್ಟಂತೆ ಇವತ್ತು ಮಧ್ಯಾಹ್ನದ 2 ಗಂಟೆ ವೇಳೆಗೆ NIA ತಂಡ ಭೇಟಿ ಕೊಟ್ಟಿದೆ. ಸಂಜೆ 4:30 ವೇಳೆಗೆ ಗಾಯಾಳು ಮೊಹಸಿನ್ ಸಾವಿಗೀಡಾಗಿರುವಂಥದ್ದು, ಅಂದರೆ ಆತ ಮೃತಪಟ್ಟಿರುವಂಥದ್ದು ಆಸ್ಪತ್ರೆ ವೈದ್ಯರು ದೃಢಪಡಿಸಿದ್ದಾರೆ. ಯಾಕಂದರೆ 50% ಸುಟ್ಟ ಗಾಯಗಳಾಗಿದ್ವು, ಹೀಗಾಗಿ ಆತನ ಬದುಕಿಸೋದಕ್ಕೆ ಸಾಧ್ಯ ಆಗಿಲ್ಲ. ಸಂಜೆ 4:30 ವೇಳೆಗೆ ಆತ ಮೃತಪಟ್ಟಿರುವಂಥದ್ದು ಗೊತ್ತಾಯಿತು. ಇನ್ನು FSL ತಜ್ಞರು ಕೂಡ ಇವತ್ತು ಸಂಜೆ 5 ಗಂಟೆಯ ವೇಳೆಗೆ ಸ್ಥಳಕ್ಕೆ ಬಂದಿದ್ದಾರೆ. ಸಂಜೆ 5:30 ಸುಮಾರಿಗೆ ಬಾಂಬು ನಿಷ್ಕ್ರಿಯ ದಳದ ಸಿಬ್ಬಂದಿ ಕೂಡ ಅಲ್ಲಿಗೆ ಬಂದಿದ್ದಾರೆ. ಅವರು ಕೂಡ ಪರಿಶೀಲನೆ ನಡೆಸಿದ್ದಾರೆ. ಏನಾದರೂ ಅನುಮಾನಾಸ್ಪದ ವಸ್ತುಗಳಿದಾವ ಅನ್ನುವಂಥನ್ನ ಪರಿಶೀಲನೆ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಆಲ್ರೆಡಿ ಈ ಇಬ್ಬರು ಯುವಕರ ಫ್ಯಾಮಿಲಿ ಮೆಂಬರ್ಸ್ ಕೂಡ ಬಂದಿದ್ದಾರೆ. ಹಾಸ್ಪಿಟಲ್ನಲ್ಲಿ ಅವರು ಕೂಡ ಇದ್ದರು. ಅವರು ಹೇಳೋ ಪ್ರಕಾರ ಇವರು ಸಲೂನ್ನಲ್ಲಿ ಕೆಲಸ ಮಾಡ್ತಾಯಿದ್ರು, ಕುಕ್ಕರ್ ಬ್ಲಾಸ್ಟ್ ಆಗಿರುವಂಥದ್ದು ಇವರು ನಿದ್ದೆಗೆ ಜಾರಿದ ಕಾರಣದಿಂದಾಗಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಸಹಜವಾಗಿಯೇ ಇಂಡಿಪೆಂಡೆನ್ಸ್ ಡೇ ಹತ್ತಿರ ಇರುವಂಥ ಸಮಯದಲ್ಲಿ ಇಂತಹ ಬ್ಲಾಸ್ಟ್, ಅದು ಬೆಂಗಳೂರಿನಂತಹ ನಗರದಲ್ಲಿ ನಡೆದಾಗ ಅನುಮಾನಗಳು ದಟ್ಟವಾಗಿ ಇದ್ದೇ ಇರ್ತವೆ. ಅನುಮಾನಗಳನ್ನು ದೂರ ಮಾಡಿಸುವಂಥ ಜವಾಬ್ದಾರಿಯನ್ನು ಪೊಲೀಸರು ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇರುವಂಥದ್ದು.